ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಸುದ್ದಿಯಲ್ಲಿ ಇವತ್ತು ಕಾಂಗ್ರೆಸ್ನ ಒಳಗಿನ ಆಂತರಿಕ ಮುನಿಸಿಗೆ ಸಂಬಂಧಪಟ್ಟಂತೆ ಅದನ್ನ ಶಮನ ಮಾಡೋದಕ್ಕೆ ಇದೀಗ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಕೈ ಮುನಿಸನ್ನ ಶಮನ ಮಾಡೋದಕ್ಕೆ ಹೈಕಮಾಂಡ್ ಇದೀಗ ರಾಜ್ಯಕ್ಕೆ ಆಗಮಿಸಿರೋದು. ಕಾಂಗ್ರೆಸ್ನಲ್ಲಿ ಉರಿತಾ ಇರುವಂತಹ ಉರಿಯನ್ನ ಆರಿಸೋದಕ್ಕೆ ಉಸ್ತುವಾರಿ ಆಗಮಿಸ್ತಾ ಇದ್ದಾರೆ ರಾಜ್ಯಕ್ಕೆ. ಶಾಸಕರದ್ದು ಏನೇನು ಸಮಸ್ಯೆ ಇದೆ, ಏನೇನು ಚರ್ಚೆ ನಡಿಬಹುದು ಅನ್ನುವಂಥ ಕುತೂಹಲ ಈಗ ಕೆರಳಿಸ್ತಾ ಇದೆ. ಇವತ್ತು ರಾಜ್ಯಕ್ಕೆ ಉಸ್ತುವಾರಿ ಸುರ್ಜೇವಾಲಾ ಭೇಟಿ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನ ಹಲವು ಶಾಸಕರು ತಮ್ಮದೇ ಸಚಿವರ ವಿರುದ್ಧ, ತಮ್ಮದ ತಮ್ಮದೇ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿರೋದು ಹೈಕಮಾಂಡ್ಗೂ ಕೂಡ ಇದೀಗ ದೊಡ್ಡ ಮಟ್ಟದ ತಲೆನೋವಾಗಿ ಪರಿಣಮಿಸಿದೆ. ಹೀಗಾಗಿ ಇವತ್ತು ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಶಾಸಕರ ಜೊತೆಗೆ ಒನ್ ಟು ಒನ್ ಚರ್ಚೆಯನ್ನ ನಡೆಸಲಿದ್ದಾರೆ. ಹಿರಿಯ ಹಾಗೂ ನೂತನ ಶಾಸಕರ ಜೊತೆಗೆ ಸುರ್ಜೇವಾಲಾ ಚರ್ಚೆಯನ್ನ ನಡೆಸೋರಿದ್ದಾರೆ. ಹಲವು ಶಾಸಕರು ಸರ್ಕಾರದ ವಿರುದ್ಧ, ಕೆಲ ಸಚಿವರ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ, ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಸೊ ಈ ವಿಚಾರ ವಿಪಕ್ಷಗಳಿಗೆ ಆಡಳಿತ ಪಕ್ಷದ ಶಾಸಕರೇ ಅಸ್ತ್ರವನ್ನ ಕೊಟ್ಟಂತಾಗಿದೆ. ಹೀಗಾಗಿ ಇದು ಸರ್ಕಾರಕ್ಕೆ ಮಾತ್ರ ಅಲ್ಲ, ಹೈಕಮಾಂಡ್ಗೂ ಕೂಡ ದೊಡ್ಡ ಮಟ್ಟದ ತಲೆನೋವಿಗೆ ಕಾರಣ ಆಗಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯಕ್ಕೆ ಉಸ್ತುವಾರಿ ಸುರ್ಜೇವಾಲಾ ಅವರು ಇವತ್ತು ಆಗಮಿಸ್ತಾ ಇದ್ದಾರೆ. ಶಾಸಕರ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಅನ್ನು ಮಾಡಲಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಶಾಸಕರಿಗೆ ಸುರ್ಜೇವಾಲಾ ಬುಲಾವ್ ಕೊಟ್ಟಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಶಾಸಕರು ಒಬ್ಬೊಬ್ಬರಿಗೂ ಕೂಡ ಕರೆಯನ್ನ ಮಾಡಿ ಅವರಿಗೆ ಬುಲಾವನ್ನ ನೀಡಲಾಗಿದೆ. ಸ್ವತಃ ಸುರ್ಜೇವಾಲಾ ಅವರು ಇವತ್ತಿನಿಂದ ಮೂರು ದಿನಗಳ ಕಾಲ ನಲವತ್ತಕ್ಕೂ ಹೆಚ್ಚು ಜನ ಶಾಸಕರ ಜೊತೆಗೆ ಸಭೆಯನ್ನ ನಡೆಸ್ತಾರೆ. ಶಾಸಕರಿಗೆ ಸಮಯವನ್ನ ನಿಗದಿ ಮಾಡಿದ್ದಾರೆ ಸುರ್ಜೇವಾಲಾ ಅವರು. ತಾವೇ ಸ್ವತಃ ಕರೆ ಮಾಡಿ ಶಾಸಕರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಒನ್ ಟು ಒನ್ ಮಾತುಕತೆ ಆಗತ್ತೆ. ಹೀಗಾಗಿ ಉಸ್ತುವಾರಿ ಜೊತೆಗೆ ಶಾಸಕರ ಈ ಚರ್ಚೆ ಕುತೂಹಲವನ್ನು ಮೂಡಿಸಿದೆ. ಒನ್ ಟು ಒನ್ ಮಾತನಾಡೋದಕ್ಕೆ ಸ್ವತಃ ಸುರ್ಜೇವಾಲಾ ಅವರೇ ಕರೆ ಮಾಡಿದ್ದಾರೆ. ನಲವತ್ತು ಮಂದಿ ಶಾಸಕರಿಗೆ ಅವರು ಕರೆಯನ್ನು ಮಾಡಿದ್ದಾರೆ. ನಿಮ್ಮ ಕ್ಷೇತ್ರಗಳಲ್ಲಿ ಐದು ಗ್ಯಾರಂಟಿಗಳ ಅನುಷ್ಠಾನ ಹೇಗಿದೆ? ಸುರ್ಜೇವಾಲಾ ಹಲವು ಪ್ರಶ್ನೆಗಳನ್ನ ಸಿದ್ಧಪಡಿಸಿದ್ದಾರೆ ಶಾಸಕರನ್ನ ಒನ್ ಟು ಒನ್ ಮೀಟಿಂಗ್ನ ಸಂದರ್ಭದಲ್ಲಿ ಕೇಳೋದಕ್ಕೆ. ನಿಮ್ಮ ಕ್ಷೇತ್ರಗಳಲ್ಲಿ ಗ್ಯಾರಂಟಿಗಳ ಅನುಷ್ಠಾನ ಹೇಗಿದೆ, ಜೊತೆಗೆ ರಾಜಕೀಯ ಸಾಮಾಜಿಕ ಸಮಸ್ಯೆಗಳು ಏನು, ಸರ್ಕಾರ ಅವುಗಳನ್ನು ಯಾವ ರೀತಿಯಾಗಿ ಬಗೆಹರಿಸಬೇಕು, ಈ ಪ್ರಶ್ನೆಯನ್ನು ಕೂಡ ಶಾಸಕರಲ್ಲಿ ಕೇಳಿ ಅದರಿಂದ ಅವರಿಂದ ಉತ್ತರವನ್ನ ಪಡೆಯೋರಿದ್ದಾರೆ.
ಇನ್ನು ಸುರ್ಜೇವಾಲಾ ಸಿದ್ಧಪಡಿಸಿರುವಂತಹ ಮೂರನೇ ಪ್ರಶ್ನೆ, ಬಾಕಿ ಇರುವ ಅಭಿವೃದ್ಧಿ ಕಾರ್ಯಗಳು, ಸಮಸ್ಯೆಗಳು ಜೊತೆಗೆ ಅನುದಾನ ಪಟ್ಟಿ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಯನ್ನು ಶಾಸಕರಿಂದ ಪಡೆಯಲಿದ್ದಾರೆ ಸುರ್ಜೇವಾಲಾ ಅವರು. ನಲವತ್ತು ಶಾಸಕರ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಅನ್ನು ಮಾಡಲಿದ್ದಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಪಕ್ಷದ ವಿವಿಧ ವಿಂಗ್ಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಬೇರೆ ಬೇರೆ ವಿಂಗ್ಗಳು ಎಷ್ಟು ಆಕ್ಟಿವ್ ಆಗಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಶಾಸಕರಿಂದ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋರಿದ್ದಾರೆ. ಕಾರ್ಯಕರ್ತರಿಗೆ ಹಾಗೂ ನಾಯಕರಿಗೆ ಯಾವ ರೀತಿಯ ಯಾವ ಸ್ಥಾನಮಾನವನ್ನ ಕೊಡಬೇಕು, ಇದು ಸುರ್ಜೇವಾಲಾ ಸಿದ್ಧಪಡಿಸಿರುವಂತಹ ಐದನೇ ಪ್ರಶ್ನೆ. ಇನ್ನು ಅದರ ಜೊತೆಗೆ ಸರ್ಕಾರಕ್ಕೆ ಹಾಗೂ ಹೈಕಮಾಂಡ್ಗೆ ಬೇರೆ ಏನಾದರೂ ಸಲಹೆಗಳು ಇದೆಯಾ, ಈ ಪ್ರಶ್ನೆಗಳಿಗೂ ಕೂಡ ಶಾಸಕರಿಂದ ಉತ್ತರವನ್ನ ಸುರ್ಜೇವಾಲಾ ಪಡೆಯೋರಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.